ಪಾಂಡವರ ಉನ್ನತಿಯನ್ನು ಕಂಡು ತನ್ನೊಳಗೆ ಮಾತ್ಸರ್ಯದಿಂದ ದಹಿಸಿ ಹೋದ ಕೌರವನು ಅವರನ್ನು ಹೇಗಾದರೂ ಸಂಹಾರ ಮಾಡಲೇಬೇಕೆಂದು ಪಣತೊಟ್ಟನು. ಕುಟಿಲ ಸಮಾಲೋಚನೆಯಲ್ಲಿ ಕರ್ಣ, ಶಕುನಿ ಮತ್ತು ದುಶ್ಯಾಸನರು ಕೌರವನಿಗೆ ಸಲಹೆ ನೀಡುತ್ತಿದ್ದರು. ಇದೇ ಸೂಕ್ತ ಸಮಯ ಎಂದುಕೊಂಡ ಶಕುನಿಯು ದುರ್ಯೋಧನನಿಗೆ ದುಷ್ಟ ಬೋಧನೆ ಮಾಡತೊಡಗಿದನು. ಹೇ ಕೌರವ, ನೀನು ಪರಾಕ್ರಮಶಾಲಿಯೇನೋ ನಿಜ, ಆದರೆ ಪಾಂಡವರು ಅತ್ಯಂತ ಬಲಾಢ್ಯರು. ಅರ್ಜುನನ ಸಾಮರ್ಥ್ಯದ ಕುರಿತು ಈಗಲೇ ನಿನಗೆ ಅರಿವಿದೆ. ಹೀಗಿರುವಾಗ ಅವರನ್ನು ಈ ರೀತಿಯಲ್ಲಿ ಬೆಳೆಯಲು ಬಿಟ್ಟರೆ ಮುಂದೊಂದು ದಿನ ಅವರು ನಿನಗೆ ಖಂಡಿತವಾಗಿಯೂ ಕಂಟಕಪ್ರಾಯರಾಗುತ್ತಾರೆ, ನಿನ್ನ ನಿರ್ನಾಮ ಮಾಡುತ್ತಾರೆ. ಈಗಲೇ ಮುಂದಾಲೋಚನೆ ಮಾಡಿ ಅವರನ್ನು ನಾಶಪಡಿಸು ಎಂದನು. ಕೌರವನಿಗೆ ಶಕುನಿಯ ಮಾತುಗಳು ಪಾಯಸ ಸವಿದಂತೆ ರುಚಿಸಿದವು. ದುಶ್ಯಾಸನ ಮತ್ತು ಕರ್ಣರು ಸಹ ಹೌದೌದು ಎಂದು ತಲೆಯಲುಗಿಸಿದರು. ಶಕುನಿ ರಾಜನೇ, ಏನು ಮಾಡಬೇಕೆಂದು ಸಲಹೆ ನೀಡು ಎಂದು ಕೌರವನು ಶಕುನಿಯತ್ತ ನೋಡಿ ಕುತೂಹಲದಿಂದ ಹೇಳಿದನು. ಶಕುನಿಯು ಒಮ್ಮೆ ಅತ್ತಿತ್ತ ನೋಡಿ ತನ್ನ ಮಾತನ್ನು ಯಾರೂ ಕೇಳಿಸಿಕೊಳ್ಳುತ್ತಿಲ್ಲವೆಂದು ಖಚಿತವಾದಾಗ, ಕೌರವ, ಊರ ಹೊರಗೆ ಅರಗಿನ ಅರಮನೆಯನ್ನು ಕಟ್ಟಿಸು. ಈ ಅರಮನೆಯು ತುಪ್ಪ, ಎಣ್ಣೆ ಇನ್ನಿತರ ಉರುವಲುಗಳಿಂದ ನಿರ್ಮಿತವಾಗಿರಲಿ. ಹೇಗಾದರೂ ಮಾಡಿ ಪಾಂಡವರು ಆ ಅರಮನೆಯಲ್ಲಿ ವಾಸ ಮಾಡುವಂತೆ ಪೊಸಲಾಯಿಸು. ಸೂಕ್ತ ಸಂದರ್ಭ ನೋಡಿ ಲಕ್ಷಾಗೃಹಕ್ಕೆ ಬೆಂಕಿ ಇಟ್ಟು ಪಾಂಡವರನ್ನು ಭಸ್ಮ ಮಾಡಿದರಾಯಿತು ಎಂದನು. ಶಕುನಿಯ ಮಾತನ್ನು ಕೇಳುತ್ತಿದ್ದರೂ ಸಹ ಕೌರವನು ಮಾತಾಡದೆ ಮೌನವಾಗಿದ್ದನು. ಅವನತ್ತ ನೋಡಿದ ಕರ್ಣನು, ಹೇ ಕೌರವೇಶ, ಏನದು ಅಂತಹ ಗಹನವಾದ ಯೋಚನೆ ಎಂದು ಕೇಳಿದನು. ಪಾಂಡವರನ್ನು ಅರಗಿನ ಅರಮನೆಯಲ್ಲಿ ವಾಸ ಮಾಡಲು ಹೇಳುವವರು ಯಾರು? ನನ್ನ ಮಾತಿನಲ್ಲಿ ಅವರಿಗೆ ವಿಶ್ವಾಸ ಮೂಡಲು ಸಾಧ್ಯವಿಲ್ಲ ಎಂದನು. ಶಕುನಿ ನಗುತ್ತಾ, ಚಿಂತೆ ಮಾಡುವ ಕಾರಣವೇ ಇಲ್ಲ. ಈ ಕೆಲಸವನ್ನು ನಿನ್ನ ಪಿತಾಮಹರಾದ ಧೃತರಾಷ್ಟ್ರರು ಮಾಡುತ್ತಾರೆ ಎಂದನು. ಕೌರವನಿಗೂ ಸಹ ಶಕುನಿಯ ಮಾತು ನಿಜವೆನಿಸಿತು. ಆ ಕ್ಷಣವೇ ಅರಮನೆಯತ್ತ ಹೊರಟು ತಂದೆಯನ್ನು ಸಂಧಿಸಿದನು. ಏನು ಕುಮಾರ, ಯಾವ ಕಾರ್ಯಕ್ಕಾಗಿ ನೀನು ನನ್ನಲ್ಲಿಗೆ ಬಂದಿರುವೆ? ಯಾವುದೋ ಅಶುಭವನ್ನು ಗ್ರಹಿಸಿದ ದಾಕ್ಷನು ಕೇಳಿದನು. ಪಿತಾಮಹ, ತಮಗೆ ನನ್ನಲ್ಲಿ ವಾತ್ಸಲ್ಯವೇ ಇಲ್ಲವೇ? ನಾನು ಹಸ್ತಿನಾವತಿಯ ಅರಸನಾಗಿರುವುದು ತಮಗೆ ಬೇಕಿಲ್ಲವೇ ಎಂದು ಕೌರವನು ದುಃಖವನ್ನು ನಟಿಸುತ್ತಾ ಕೇಳಿದನು. ಯಾಕಿಂತಹ ಮಾತು ಕುಮಾರ? ಈಗ ಏನಾಯಿತೆಂದು ನೀನು ಹೀಗೆ ದುಃಖ ಪಡುತ್ತಿರುವೆ? ಧೃತರಾಷ್ಟ್ರನು ಮಗನ ತಲೆ ಸವರುತ್ತಾ ಕೇಳಿದನು. ಪಿತಾಶ್ರೀ, ಪಾಂಡವರು ಯಾವ ರೀತಿಯಲ್ಲಿ ರಾಜ್ಯವನ್ನು ಕಬಳಿಸಲು ಸಾಧ್ಯವಿದೆ ಎಂದು ಹೊಂಚು ಹಾಕುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾನು ಅಸಹಾಯಕನಾಗಿ ಕೈ ಚೆಲ್ಲಿ ಕುಳಿತಿದ್ದೇ ಆದರೆ ನಾನು ತಿರುಕನಾಗುವುದು ಖಚಿತ ಎಂದು ಕೌರವ ಹೇಳ್ತಾನೆ. ಹಾಗೇಕೆ ಯೋಚಿಸುವೆ ಗಾಂಧಾರಿ ಪುತ್ರನೇ? ಪಾಂಡವರು ನಿನಗೆ ಸಹೋದರರು. ಅವರಿಂದ ನಿನಗೆ ಯಾವ ತೊಂದರೆಯೂ ಒದಗಿ ಬರಲಾರದು. ಸಹೋದರರಲ್ಲಿ ಮಾತ್ಸರ್ಯ ಸಲ್ಲದು ಎಂದು ಧೃತರಾಷ್ಟ್ರನು ಕೌರವನನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಾನೆ. ಆದ್ರೆ ಶಕುನಿಯ ಮಾತುಗಳಿಂದ ಪ್ರೇರಿತನಾಗಿರುವ ಕೌರವನು ಆ ಬುದ್ಧಿ ಮಾತನ್ನ ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ.
ಪಿತಾಮಹ, ನಿಮಗೆ ಪಾಂಡವರ ಒಳಿತೇ ಹೆಚ್ಚಾಗಿ ಹೋಯಿತೆ. ನಾವು ಬಾಲಕರಾಗಿರುವಾಗಲೇ ನಮ್ಮನ್ನು ಹತ್ಯೆ ಮಾಡಬಹುದಾಗಿತ್ತು. ನಮ್ಮನ್ನೇಕೆ ಉಳಿಸಿದಿರಿ ಎಂದು ಕೇಳಿದನು. ಕೌರವನ ಮಾತುಗಳು ಧೃತರಾಷ್ಟ್ರನನ್ನು ಬದಲಿಸತೊಡಗಿದವು. ಅವನಲ್ಲಿಯೂ ಸಹ ಸ್ವಾರ್ಥ ನಿಧಾನವಾಗಿ ಹಿಡಿಯುತ್ತತೊಡಗಿತ್ತು. ಹಸ್ತಿನಾವತಿ ತನ್ನ ಮಕ್ಕಳಿಗೆ ಮಾತ್ರ ಲಭಿಸಬೇಕು. ಯಾವ ಕಾರಣಕ್ಕೂ ಪಾಂಡವರು ಹಸ್ತಿನಾವತಿಯ ಒಡೆಯರಾಗಲೇಬಾರದು. ಈ ವಿಚಾರ ಬರುತ್ತಿದ್ದಂತೆಯೇ ಧೃತರಾಷ್ಟ್ರನು, ಕೌರವ, ಈಗೇನು ಮಾಡಬೇಕೆಂದು ನಿನ್ನ ಯೋಚನೆ ಎಂದು ಕೇಳಿದನು. ತಂದೆಯು ತನ್ನ ಮಾತಿಗೆ ಮರುಳಾದನೆಂದು ಒಳಗೊಳಗೆ ಸಂತಸಗೊಂಡು ಕೌರವನು ತನ್ನ ಕುಟಿಲ ತಂತ್ರವನ್ನ ತಂದೆಗೆ ವಿವರಿಸಿದನು. ಮಗನ ಮಾತನ್ನು ಕೇಳುತ್ತಿರುವಂತೆಯೇ ಗತಾಕ್ಷನಿಗೆ ದಿಗಿಲಾಯಿತು. ಪಾಂಡವರನ್ನು ಜೀವಂತವಾಗಿ ಅರಗಿನ ಅರಮನೆಯಲ್ಲಿ ದಹಿಸುವುದೆಂದರೇನು? ಕೌರವನು ಜನಿಸಿದಾಗಲೇ ವಿದುರನು ಎಚ್ಚರಿಸಿದ್ದನು. ಆಗಲೇ ಅವನನ್ನು ತ್ಯಜಿಸಿದ್ದರೆ ಇಂತಹ ಪ್ರಸಂಗ ಒದಗಿ ಬರುತ್ತಿರಲಿಲ್ಲ. ಇದೆಂತಹ ಧರ್ಮ ಸಂಕಟ! ಒಂದೆಡೆ ಪುತ್ರವಾತ್ಸಲ್ಯ, ಇನ್ನೊಂದೆಡೆ ಭಾತೃವಿನ ಮಕ್ಕಳ ಮೇಲಿನ ಮಮತೆ. ಧೃತರಾಷ್ಟ್ರನು ಮಾತಾಡದೆ ಮೌನವಾದಾಗ, ಪಿತಾಮಹ, ನೀವು ಹೀಗೆ ಯೋಚಿಸುತ್ತಾ ಸಮಯ ಕಳೆದರೆ ನಷ್ಟವಾಗುವುದು ನಮಗೆ. ನೀವು ನಮ್ಮ ಒಳಿತನ್ನೇ ಬಯಸುವಿರಾದರೆ ಪಾಂಡವರನ್ನು ಕರೆದು ಲಕ್ಷಾಭವನದಲ್ಲಿ ತಂಗುವಂತೆ ಹೇಳಬೇಕು. ಇಷ್ಟು ಹೇಳಿದ ಕೌರವನು ಕ್ಷಣವೂ ತಡಮಾಡದೆ ಅಲ್ಲಿಂದ ಹೊರಟನು. ಇಬ್ಬಗೆಯ ಭಾವನೆಗಳಲ್ಲಿ ಸಿಲುಕಿದ ಧೃತರಾಷ್ಟ್ರನು ಈ ಕುರಿತು ಗಾಂಧಾರಿಯ ಸಲಹೆ ಕೇಳಿದನು. ಗಾಂಧಾರಿ ಪುತ್ರ ವ್ಯಾಮೋಹ ವ್ಯಕ್ತಪಡಿಸಿದಳೇ ಹೊರತು ಪಾಂಡವರ ಕುರಿತು ಕರುಣೆಯ ಮಾತಾಡಲಿಲ್ಲ. ಒಂದೆರಡು ದಿನಗಳ ನಂತರ ಧೃತರಾಷ್ಟ್ರನು ಧರ್ಮರಾಜನನ್ನು ತನ್ನಲ್ಲಿಗೆ ಕರೆಸಿಕೊಂಡನು. ವತ್ಸ ಯುಧಿಷ್ಠಿರ, ನೀನು ಸತ್ಯದ ದಾರಿಯಲ್ಲಿ ನಡೆಯುವವನು, ಹಸ್ತಿನಾವತಿಯ ಸಿಂಹಾಸನಕ್ಕೆ ಯೋಗ್ಯನಾದವನು. ನೀನು ಪ್ರಜೆಗಳ ಅನುರಾಗ ಗಳಿಸಬೇಕಾದರೆ ಮೊದಲು ಅವರನ್ನು ಅರ್ಥ ಮಾಡಿಕೊಳ್ಳಬೇಕು. ಈ ಕಾರಣಕ್ಕಾಗಿ ನೀನು ವಾರಣಾವತದಲ್ಲಿ ನಿನ್ನ ಸಹೋದರರು ಮತ್ತು ಮಾತೆಯೊಂದಿಗೆ ಕೆಲ ಕಾಲ ತಂಗಿ ಪ್ರಜೆಗಳ ಭಾವನೆಯನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದನು. ಧೃತರಾಷ್ಟ್ರನ ಮಾತಿನ ಹಿಂದಿರುವ ಕಪಟವನ್ನು ಅರಿಯಲಾರದೆ ಧರ್ಮರಾಜನು, ಹಿರಿಯ ಜನಕನೇ, ತಮ್ಮ ಮಾತನ್ನು ಸಂಪೂರ್ಣವಾಗಿ ಪಾಲಿಸುತ್ತೇನೆ. ತಂದೆ ಇಲ್ಲದ ನಮ್ಮನ್ನು ಆ ಸ್ಥಾನದಲ್ಲಿ ನಿಂತು ಪೊರೆದವರು ನೀವು. ಈ ರೀತಿಯಲ್ಲಾದರೂ ತಮ್ಮ ಋಣವನ್ನು ತೀರಿಸುವ ಸದಾವಕಾಶ ನನ್ನದಾಗಿದೆ ಎಂದುಕೊಂಡು ಆನಂದ ಪಡುತ್ತೇನೆ ಎಂದನು. ಧರ್ಮಜನ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಧೃತರಾಷ್ಟ್ರನ ಮನಸ್ಸಿನಲ್ಲಿ ತಳಮಳ ಉಂಟಾಯಿತು. ಆದರೂ ಸಹ ಮುಖದಲ್ಲಿ ಯಾವ ಭಾವವನ್ನು ತೋರಿಸದೆ ಧರ್ಮರಾಜನನ್ನು ಆಶೀರ್ವದಿಸಿದನು. ಧೃತರಾಷ್ಟ್ರನ ಮನಸ್ಸಿನಲ್ಲಿ ಪಾಂಡವರನ್ನು ದೂರ ಕಳುಹಿಸಬೇಕೆನ್ನುವ ಸ್ವಾರ್ಥ ಇದ್ದದ್ದು ನಿಜವಾಗಿತ್ತು. ಆದರೆ ಅವರನ್ನು ಮೃತ್ಯುವಿನ ದವಡೆಗೆ ತಳ್ಳುವ ಆಸೆ ಇರಲಿಲ್ಲ. ಮಕ್ಕಳ ಮೇಲಿನ ಮೋಹ ಅವನನ್ನು ಸಂಪೂರ್ಣ ನೈತಿಕ ಭ್ರಷ್ಟನನ್ನಾಗಿಸಿತು. ಫಾಲ್ಗುಣ ಮಾಸದ ಅಷ್ಟಮಿಯಂದು ಧರ್ಮರಾಜನು ತನ್ನ ಸಹೋದರರು ಮತ್ತು ಕುಂತಿಯನ್ನು ಸೇರಿಕೊಂಡು ವಾರಣಾವತದತ್ತ ಹೊರಟನು. ವಾರಣಾವತದ ಜನರು ಪಾಂಡುಪುತ್ರರನ್ನು ಸಂಭ್ರಮದಿಂದ ಸ್ವಾಗತಿಸಿದರು. ಎಲ್ಲೆಲ್ಲೂ ತಳಿರು ತೋರಣಗಳು ರಾರಾಜಿಸಿದವು.
ಯುಧಿಷ್ಠಿರ ಕುಂತಿಯತ್ತ ನೋಡಿ, ಮಾತಾಶ್ರೀ, ನೋಡಿದಿರಾ, ಜನರು ಎಷ್ಟೊಂದು ಸಂತೋಷಗೊಂಡಿದ್ದಾರೆ. ಇವೆಲ್ಲ ದೊಡ್ಡಪ್ಪ ನಮ್ಮ ಮೇಲೆ ತೋರಿಸುತ್ತಿರುವ ವಿಶ್ವಾಸದ ಫಲ ಎಂದನು. ಕುಂತಿ ಯಾವ ಮಾತನ್ನು ಆಡಲಿಲ್ಲ. ಅವಳ ಮನದಲ್ಲಿ ಯಾವುದೋ ಸಂಶಯ ಕಾಡುತ್ತಿತ್ತು. ಈ ನಡುವೆ ದುರ್ಯೋಧನನು ಪುರೋಚನನೆನ್ನುವ ಕುಹುಕಿಯನ್ನು ಕರೆದು ಕೃಷ್ಣ ಪಕ್ಷದ ಚತುರ್ದಶಿಯಂದು ಅರಗಿನ ಅರಮನೆಗೆ ಬೆಂಕಿ ಇಡುವಂತೆ ಗುಟ್ಟಾಗಿ ಆದೇಶಿಸಿದನು. ಪುರೋಚನನು ಪಾಂಡವರಿಗಿಂತ ಮೊದಲೇ ವಾರಣಾವತದ ಅರಗಿನ ಅರಮನೆಯನ್ನು ಸೇರಿಕೊಂಡು ನಗುನಗುತ್ತಾ ಪಾಂಡವರನ್ನು ಸ್ವಾಗತಿಸಿದನು. ಅವನ ವರ್ತನೆ ಅತ್ಯಂತ ನಾಟಕೀಯವಾಗಿತ್ತು. ಈ ವಿಷಯ ಆಗಲೇ ಕುಂತಿ ಮತ್ತು ಧರ್ಮರಾಜರ ಗಮನಕ್ಕೆ ಬಂದಿತ್ತು. ಏನೇ ಆದರೂ ತಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಅವರು ತಮ್ಮಲ್ಲಿಯೇ ನಿರ್ಧರಿಸಿಕೊಂಡ್ರು. ಧರ್ಮರಾಜನು ತನ್ನ ಸಹೋದರರನ್ನು ಸಮೀಪ ಕರೆದು, ಪ್ರೀತಿಯ ರಾಜಕುವರರೇ, ನಾವು ಅತ್ಯಂತ ಎಚ್ಚರದಿಂದಿರಬೇಕು. ಈ ಅರಮನೆಯ ಗೋಡೆಗಳನ್ನು ನೋಡಿ, ಅದರಿಂದ ಬರುವ ವಾಸನೆಯನ್ನು ಪರೀಕ್ಷಿಸಿ, ಎಲ್ಲವೂ ಸಂದೇಹಾಸ್ಪದವಾಗಿದೆ. ಈ ಕಾರಣದಿಂದಾಗಿ ನಾವು ಯಾವುದೇ ಕ್ಷಣದಲ್ಲಿಯೂ ಸಹ ಮೈಮರೆಯುವಂತಿಲ್ಲ. ಸದಾಕಾಲ ಎಚ್ಚರದಿಂದಿರಬೇಕು ಎಂದನು. ಅಣ್ಣನ ಮಾತಿಗೆ ಇತರರು ಅಸ್ತು ಎಂದರು. ಈ ಸಂದರ್ಭದಲ್ಲಿ ವಿದುರನಿಗೆ ಕೌರವನ ಕುತಂತ್ರದ ಅರಿವಾಯಿತು. ಕನಕ ಎನ್ನುವವನೊಂದಿಗೆ ಕೆಲ ಜನರನ್ನು ಕಳುಹಿಸಿ ಅರಗಿನ ಅರಮನೆಯ ಅಡಿಭಾಗದಲ್ಲಿ ಒಂದು ಸುರಂಗ ಮಾರ್ಗವನ್ನು ತೋಡಿಸಿದನು. ಯಾವುದೇ ಕಾರಣಕ್ಕೂ ಪಾಂಡವರಿಗೆ ಅಪಾಯವಾಗಬಾರದು ಎನ್ನುವ ಉದ್ದೇಶ ಅವನದಾಗಿತ್ತು. ಒಂದು ದಿನ ಕುಂತಿದೇವಿಯು ಮಂಗಳವ್ರತವನ್ನು ಆಚರಿಸಿ ಬಡ ಬಲ್ಲಿದರಿಗೆ ಮೃಷ್ಟಾನ್ನ ಭೋಜನ ಬಡಿಸಿದಳು. ಬೇಡತಿಯೊಬ್ಬಳು ತನ್ನ ಐದು ಜನ ಗಂಡು ಮಕ್ಕಳೊಂದಿಗೆ ಅಲ್ಲಿಗೆ ಆಗಮಿಸಿದ್ದಳು. ರಾತ್ರಿ ಎಲ್ಲರೂ ಗಾಢವಾದ ನಿದ್ರೆಯಲ್ಲಿರುವಾಗ ಭೀಮಸೇನನು ಅರಗಿನ ಮನೆಗೆ ಬೆಂಕಿ ಇಟ್ಟು ತನ್ನ ಸಹೋದರರು ಮತ್ತು ತಾಯಿ ಕುಂತಿಯೊಂದಿಗೆ ಸುರಂಗ ಮಾರ್ಗದ ಮೂಲಕ ಅರಗಿನ ಮನೆಯಿಂದ ತಪ್ಪಿಸಿಕೊಂಡರು. ಪಾಂಡವರು ಭಸ್ಮರಾದರೆಂದು ಪ್ರಜೆಗಳು ತಿಳಿದುಕೊಂಡು ದುಃಖದಿಂದ ಗೋಳಿಟ್ಟರು.